ಕೊಳ್ಳೇಗಾಲದಲ್ಲಿ ಚಾಮರಾಜನಗರ ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ರಾಜ್ಯ ಸಚಿವ ಸಂಪುಟದ ಹಲವು ಸಚಿವರು ಭಾಗಿ. ಈ ವೇಳೆ ಮಾತನಾಡಿದ ಕೊಳ್ಳೇಗಾಲ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿರವರು, ಚಾಮರಾಜನಗರ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸಿ ಪ್ರಚಾರ ಮಾಡುತ್ತಿರುವ ಅವರಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಪರಮೇಶ್ವರ್ ಅವರು ನೀಡಿದ 5 ಮಹತ್ವ ಯೋಜನೆಗಳನ್ನು ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ 135 ಕಾಂಗ್ರೆಸ್ ಶಾಸಕರು ಗೆಲುವು ಪಡೆಯಲು ಸಹಕಾರವಾಯಿತು ಎಂದರು. ಸಮಾಜ ಕಲ್ಯಾಣ ಸಚಿವರಾದ ಡಾ. ಎಚ್. ಸಿ. ಮಹದೇವಪ್ಪ ಅವರು ಮಾತನಾಡಿ, ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದ ಅಡಿಯಲ್ಲಿ ನಾವು 75 ವರ್ಷಗಳನ್ನು ಕಳೆದಿದ್ದೇವೆ. 65 ವರ್ಷಗಳ ಕಾಂಗ್ರೆಸ್ ಆಡಳಿತದಲ್ಲಿ ಕೃಷಿ ಯೋಜನೆ, ರೈಲ್ವೆ ಯೋಜನೆ, ದಲಿತ, ಅಲ್ಪಸಂಖ್ಯಾತ ಯೋಜನೆಯಲ್ಲಿ ಮಹತ್ವವಾದ ಕೊಡುಗೆಗಳನ್ನು ನಾವು ದೇಶಕ್ಕೆ ನೀಡಿದ್ದೇವೆ ಎಂದರು. ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿರವರು ಮಾತನಾಡಿ, ನಮ್ಮ ರಾಜ್ಯ ಸರ್ಕಾರದ ಜನಪರ ಯೋಜನೆಗಳು, ಜನಪರ ಚಿಂತನೆಗಳನ್ನು ನೀವು ಮನದಲ್ಲಿ ಇಟ್ಟುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು. ಈ ಬಾರಿ ನಾವು ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ದಲಿತರ ಉದ್ಧಾರಕ್ಕೆ, ಅಲ್ಪಸಂಖ್ಯಾತರ ಸೌಹಾರ್ದತೆಯಾದಂಥ ಬದುಕಿಗೆ ಅನೇಕವಾದಂಥ ಕೊಡುಗೆಗಳನ್ನು ಕೊಟ್ಟು 65 ವರ್ಷವನ್ನು ಪೂರೈಸಿದ್ದೇವೆ. ಕಳೆದ 10 ವರ್ಷಗಳ ಬಿಜೆಪಿ ಆಡಳಿತವನ್ನ ಒಮ್ಮೆ ಅವಲೋಕಿಸಿದಾಗ
ಆಳಬೇಕಂತ ಈ ಚುನಾವಣೆಯ ಮಹತ್ವದಾಗಿದೆ. ಈ ಚುನಾವಣೆಯಲ್ಲಿ ತಾವೆಲ್ಲ ನಮ್ಮ ಪಕ್ಷದ ಸಾಧನೆಗಳು, ನಮ್ಮ ಪಕ್ಷದ ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಇರ್ಬೋದು, ಈ ರಾಜ್ಯಕ್ಕೆ ಕೊಡುಗೆ ಇರ್ಬೋದು, ಈ ಜಿಲ್ಲೆಗೆ ಕೊಡುಗೆ ಇರ್ಬೋದು, ಇವನ್ನೆಲ್ಲ ಗಮನ ಇಟ್ಕೊಂಡು ಇವತ್ತು ನಾವು ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಅಭ್ಯರ್ಥಿಗಳನ್ನ, ರಾಜ್ಯದಲ್ಲಿರುವ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕಾಗಿದೆ. ಅದಕ್ಕೆ ತಾವು ಖಂಡಿತವಾಗಿ ಈ ಗೆಲುವಿನಲ್ಲಿ ಪಾಲುದಾರಾಗುವಂತ ತಮ್ಮ ಮೇಲೆ ಅಪಾರವಾದ ವಿಶ್ವಾಸ ಇದೆ. ಯಾವಾಗ ನಮ್ಮ ಸರ್ಕಾರ ಬಂದಿದೆ, ಅದು ಕೇಂದ್ರದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಆವಾಗ ಜನಪರ, ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ ನಮ್ಮ ಪಕ್ಷ ಕೆಲಸ ಮಾಡಿದೆ. ಈ ದೇಶ ಕಟ್ಟಲಿಕ್ಕೆ ಕಾಂಗ್ರೆಸ್ನ ತನ್ನದೇ ಆದ ಕೊಡುಗೆ ಅಂತ ಇವತ್ತು ನಾವು ಸಾರಿ ಹೇಳಬಹುದು. ಇಲ್ಲಿರುವಂತ ಮೆಡಿಕಲ್ ಕಾಲೇಜ್ ಇರ್ಬೋದು, ಚಾಮರಾಜ ಮೆಡಿಕಲ್ ಕಾಲೇಜ್ ಕೂಡ ನಮ್ಮ ಪಕ್ಷದ ಸಾಧನೆ. ದ್ರೋಣಾಡಳಿತ ಮಾಡುವಂತ ಹೈವೇಗಳು ಕೂಡ ಇವತ್ತು ನಮ್ಮ ಪಕ್ಷದ ಸಾಧನೆಯನ್ನ ಬಿಂಬಿಸ್ತಾ ಇದೆ. ಅದಕ್ಕಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು. ಸಿದ್ದರಾಮಯ್ಯ ನೇತೃತ್ವದಲ್ಲಿ 2 ಬಾರಿಗೆ ಈ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದ್ದೇವೆ. ಇಂದು 13ರಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತ ಪ್ರಯತ್ನ ಮಾಡಿದ್ದೇವೆ. ಅದು ವಸತಿ ಶಾಲೆಗಳಿರ್ಬೋದು, ಕೆರೆ ತುಂಬುವಂತ ಯೋಜನೆ.